Hi friends, welcome to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ತುಂಬ ಲಾಂಗ್ ಹೋಗ್ತಾ ಇದ್ದೀವಿ. ಬೆಂಗಳೂರಿಂದ ಅಲ್ಲಿಗೆ ಬಹುಶಃ ನೂರೈವತ್ತು ನೂರ ಅರವತ್ತು ಕಿಲೋಮೀಟ್ರು ಅಂದ್ಕೊತೀನಿ. ನಾನು ಹೋಗ್ತಿರೋದು ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ. ತುಂಬ ದಿವಸದಿಂದ ಯೂಟ್ಯೂಬಲ್ಲಿ ಎಲ್ಲಿ ನೋಡಿದ್ರು ಬರೀ ಆ ದೇವಸ್ಥಾನನೇ ಕಾಣಿಸ್ತಾ ಇತ್ತು. ನಂದು ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ಮು, ನನ್ನ ಮನೆ ಪ್ರಾಬ್ಲಮ್ಗೋಸ್ಕರ ಹೋಗಿ ಬರೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡ್ವಿ. ನಾನು ನನ್ನ ಮಗ ಹೋಗ್ತಾ ಇರೋದು ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ. ಜರ್ನಿ ಮಾತ್ರ ತುಂಬ ಚೆನ್ನಾಗಿತ್ತು. ಬಟ್ ಆ ಕಡೆಯಿಂದ ಬರ್ತಾ ತುಂಬ ಮಳೇಲಿ ನೆಂದ್ವಿ. ಆವಾಗ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ ಮಳೇಲಿ ನೆಂದಿರೋದನ್ನ, ಬರೀ ಹೋಗ್ತಾ ಅಷ್ಟೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ಫುಲ್ ನೋಡಿ. ನನ್ನ ನಿಮ್ಮ ಫ್ರೆಂಡನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಒಪಿನಿಯನ್ ತಿಳಿಸಿ. ನಾ ಊರ ಸೈಡ್ ಹೋಗೋದು ಅಂದರೆ ನಮ್ಮದು ಚಂದ್ರಪಟ್ಟಣ. ಚಂದ್ರಪಟ್ಟಣದಿಂದ ಹತ್ತತ್ರ ಒಂದು ತರ್ಟಿ ಕಿಲೋಮೀಟರ್ಸ್ ಅಷ್ಟೇ ಅಂದ್ಕೊತೀನಿ, ಇಪ್ಪತ್ತೊಂಬತ್ತು ಮೂವತ್ತು ಕಿಲೋಮೀಟ್ರ್ ಒಳಗಡೆನೇ ಇದೆ ಅದು. ಅಂದರೆ ಶ್ರವಣಬೆಳಗೊಳ ರೋಡ್ ಟಚ್ ಆಗುತ್ತೆ ನಾವು ದೇವಸ್ಥಾನಕ್ಕೆ. ಬಹುಶಃ ಅಲ್ಲೇ ನಿಯರೆಸ್ಟ್ ಅನ್ಸುತ್ತೆ ಅದು ದೇವಸ್ಥಾನ. ನಾನು ಅಷ್ಟು ದೂರ ಇದೆ ಅಂತ ಅಂದ್ಕೊಂಡಿರಲಿಲ್ಲ. ನಾನು ಏನು ಅಂದ್ಕೊಂಡಿದ್ದೆ, ಇಲ್ಲಿ ನಾಗಮಂಗ್ಲ ಹತ್ರನೇ ಇದೆ ತುಂಬ, ಅಂದರೆ ಒಂದು ಅಬ್ಬಬ್ಬ ಅಂದರೆ ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಇರ್ಬೋದು ಅಂದ್ಕೊಂಡಿದ್ದೆ. ಬಟ್ ಆದರೆ ನಾನು ನೀಟಾಗಿ ಗೂಗಲ್ ಸರ್ಚ್ ಮಾಡಿಲ್ಲ. ನೋಡಿ, ನೀವೇ ನೋಡ್ತೀರಾ, ಕೆ ಆರ್ ಪೇಟೆ ಹದಿನೇಳು ಕಿಲೋಮೀಟ್ರ್ ಇದೆ. ಕೆ ಆರ್ ಪೇಟೆಗೆ ಹೋಗಿ ಅದರಿಂದ ಆಚೆಗೆ ಹೋಗಬೇಕು ಈ ದೇವಸ್ಥಾನಕ್ಕೆ. ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ, ಫುಲ್ಲು ಪೀಸ್ಫುಲ್ಲಾಗಿದೆ. ತುಂಬ ಜನ, ಅಮ್ಮ ಭಯಂಕರ ಜನ ಎಲ್ಲರೂ. ದೇವಸ್ಥಾನದ ಪಕ್ಕದಲ್ಲಿರೋ ಮಣ್ಣು ಮತ್ತು ಇಟ್ಟಿಗೆನ ಎತ್ಕೊಂಡು ನೋಡಿ, ಅಲ್ಲಿ ಮಣ್ಣೆಲ್ಲ ಎತ್ಕೊಂಡಿದ್ದಾರೆ. ಲಕ್ಷ್ಮೀ ಸ್ವರೂಪ ಅಂತ ಹೇಳಿ ಮಣ್ಣು ಎತ್ಕೊಂಡೋಗಿ ದೇವ್ರ ಮನೇಲಿ ಪೂಜೆ ಮಾಡಬೇಕು. ಎಷ್ಟು ಮನೆಗಳು ಕಟ್ಟಿದ್ದಾರೆ ಸುತ್ತ ಅಂದರೆ, ಅಲ್ಲಿ ಮನೆ ಕಟ್ಟಿದ್ರೆ ಖಂಡಿತ ನೀವು ಮನೆ ಕಟ್ತೀರಿ, ಸೈಟ್ ತಗೋತೀರಿ ಅನ್ನೋದೊಂದಕ್ಕೆ ತುಂಬ ಜನ. ಎಲ್ಲರ ಕನಸು ಅಷ್ಟೇ ಅಲ್ವಾ, ಒಂದು ಜೀವನದಲ್ಲಿ ಒಂದು ಮನೆ ಕಟ್ಟಬೇಕು ಅನ್ನೋದು ತುಂಬ ಆಸೆ ಇರುತ್ತೆ ಎಲ್ಲರಿಗೂ. ಆ ಥರ ಅದಕ್ಕಾಗಿ ಈ ಬರೀ ಕನ್ನಡದವರು ಅನ್ನೋದ್ಕಿಂತ ತೆಲುಗು, ತಮಿಳು ಅಂದರೆ ಎಲ್ಲ ಲ್ಯಾಂಗ್ವೇಜ್ ಅವರು ಇದ್ದಾರೆ ಅಲ್ಲಿ. ಎಲ್ಲ ಲ್ಯಾಂಗ್ವೇಜ್ ಅವರು ದರ್ಶನಕ್ಕೆ ಬಂದಿದ್ದಾರೆ. ದೇವಸ್ಥಾನ ಮಾತ್ರ ಇನ್ನೂ ಕಟ್ತಾ ಇದ್ದಾರೆ, ಇನ್ನೂ ಡೆವಲಪ್ ಆಗುತ್ತೆ ಅದು. ಭಯಂಕರ ಡಿಸೈನು ಮತ್ತು ಇನ್ನೂ ದೊಡ್ಡ ಲ್ಯಾಂಡ್ ಅದ. ಅಂದ್ಕೊಂಡ್ರೆ ನಾನೊಂದು ನಾಲ್ಕೈದು ಎಕರೆಯಲ್ಲಿ ಒಂದೇ ದೇವಸ್ಥಾನ ಇದೆ ಅನ್ಕೊತೀನಿ ನಾನು. ಹೇಮಾವತಿ ನದಿ ಪಕ್ಕದಲ್ಲೇ ಇರೋದ್ರಿಂದ ತುಂಬ ಚೆನ್ನಾಗಿದೆ, ತುಂಬ ಜನ ಇದ್ದಾರೆ. ಮಣ್ಣನ್ನು ತಗೊಂಡು, ಲಕ್ಷ್ಮೀ ಸ್ವರೂಪವಾದ ಮಣ್ಣು ತಗೊಂಡು ಹನ್ನೊಂದು ರೌಂಡ್ ಹೊಡಿಬೇಕು, ಹನ್ನೊಂದು ರೌಂಡ್ ಸುತ್ತಬೇಕು ದೇವಸ್ಥಾನನ. ಅಮ್ಮ ಹನ್ನೊಂದು ರೌಂಡ್ ಸುತ್ತೋಷ್ಟೊತ್ತಿಗೆ ಈಸಿ ಅನ್ಸುತ್ತೆ, ಹನ್ನೊಂದೇ ರೌಂಡ್ ಅಲ್ವಾ ಅಂತ. ಬಟ್ ಆದರೆ ಈಸಿ ಇಲ್ಲ ಪಾಪ. ನಾನು ಅದೇ ಅಂದ್ಕೊಂಡೆ, ಇಟ್ಟಿಗೆ ಎಲ್ಲ ಎತ್ಕೊಂಡು ಯಾವ ಥರ ರೌಂಡ್ ಹೊಡಿತಾ ಇದ್ದಾರೆ ಅಂತ ಈ ಬಿಸಿಲಿಗೋದಕ್ಕೂ. ಅವ್ರು ಹಂಗು ಮ್ಯಾಟ್ ಹಾಕಿ ಅದಕ್ಕೆ ನೀರು ಹಾಕ್ತಾ ಇದ್ರು.
ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಹೇಳಿ. ಆದ್ರೂ ಆ ಬಿಸಿಲು, ಆ ಸೆಕೆ, ನೀರಂತೂ ಒಳ್ಳೆ ಇವಾಗ ಸ್ನಾನ ಮಾಡ್ಕೊಂಡ್ ಬಂದಿರೋ ನಂಗೆ ಸುರಿತಾ ಇತ್ತು ಎಲ್ಲ ಎಲ್ಲರ ಮೈ ಮೇಲೂ. ನಾನು ಮಣ್ಣು ಕೊಟ್ಟಿದ್ದೀನಿ ನೋಡಿ ಪೂಜೆಗೆ ಅಂತ ಹೇಳಿ. ಅವರು ನಮ್ಮ ತಂದಿರೋ ಮಣ್ಣಿಗೆ ಅರ್ಚನೆ ಮಾಡಿಕೊಡ್ತಾರೆ, ಪೂಜೆ ಮಾಡಿಕೊಡ್ತಾರೆ. ಎಲ್ಲರದು ಚೀಟಿ ಹಾಕಿ, ಅವ್ರವ್ರದ್ದೇ ಚೀಟಿ ಹಾಕಿ ಪೂಜೆ ಮಾಡಿ ನಮ್ಮ ಕೈ ಕೊಡ್ತಾರೆ. ಆಮೇಲೆ ನಾವು ಒಳಗಡೆ ದರ್ಶನ ಮಾಡ್ಕೋಬೋದು. ಇದು ಮೆರವಣಿಗೆ ದೇವರು ಇದೇ ಇರುತ್ತೆ ಸೇಮು. ಇದನ್ನೇ ಇಲ್ಲೇ ನೋಡ್ಕೊಂಡು ಹೋಗ್ತೀವಿ ಅನ್ನೋರು ಸುಮಾರು ಜನ ಇದ್ದಾರೆ, ಬಟ್ ಲೈನಲ್ಲಿ ಹೋಗ್ತೀವಿ ಅನ್ನೋರು ಸುಮಾರು ಜನ ಇದ್ದಾರೆ. ನಾನು ಲೈನಲ್ಲಿ ಹೋಗೋಣ ಅಂತ ನಿಂತ್ಕೊಂಡೆ, ಅಬ್ಬಾ ಒಂದು ಒಂದೂವರೆ ಅವರ್ ಅಲ್ಲಿ ಲೈನಲ್ಲೇ ಆಯಿತು. ಆದರೂ ಎಷ್ಟೇ ಕಷ್ಟಪಟ್ಟರು ಲಾಸ್ಟಿಗೆ ದೇವ್ರ ಮುಖ ನೋಡಿದಾಗ ಆ ಖುಷಿನೇ ಬೇರೆ. ಅದಂತೂ ಏನೋ ಒಂಥರ ಸಮಾಧಾನ. ಇಷ್ಟು ಕಷ್ಟಪಟ್ಟು ದೇವ್ರ ಹತ್ರಕ್ಕೆ ಬಂದಮೇಲೆ ಈ ಆ ಖುಷಿನೇ ಬೇರೆ ನಿಜ. ವಿಡಿಯೋ ಮಾಡ್ಕೊಳಂಗಿಲ್ಲ ಅಂತೇಳಿ ಎಲ್ಲ ಬೋರ್ಡ್ ಹಾಕಿದ್ರಲ್ಲ, ಅದಕ್ಕೆ ಸ್ವಲ್ಪ ಫೋನ್ನ ಮರೆ ಮಾಡಿಬಿಟ್ಟೆ ನಾನು. ಬಟ್ ಆದರೆ ವಿಡಿಯೋ ಮಾಡ್ಕೊಬೋದು. ತುಂಬ ಜನ ಫೋಟೋ ತೆಕ್ಕೋತಾ ಇದ್ರು ಅಂತೇಳಿ ಆಮೇಲೆ ಮತ್ತೆ ಎತ್ತಿಟ್ಕೊಂಡೆ. ದೇವರು ತುಂಬಾ ಚೆನ್ನಾಗಿದೆ, ಎಷ್ಟು ಸಮಾಧಾನವಾಗಿ ಕೂತಿದೆ ಅಂತಂದರೆ ವರಹಸ್ವಾಮಿ ಭೂದೇವಿನ ತೊಡೆ ಮೇಲೆ ಕೂರಿಸ್ಕೊಂಡು ಅಷ್ಟು ಸಮಾಧಾನವಾಗಿ ಅಷ್ಟು ಚೆನ್ನಾಗಿ ಕೂತಿದೆ ನಿಜ. ದೇವಸ್ಥಾನ ಅಷ್ಟೆಲ್ಲ ಸುತ್ತಿದ್ರು ಒಳಗಡೆ ಹೋದ ತಕ್ಷಣನೇ ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್ ಅಂತಲೇ ಅನ್ಬೋದು. ಅದೊಂಥರ ಚೆನ್ನಾಗಿದೆ ನಿಜ. ಅದ್ಬಿಟ್ಟು ಹೊರಗಡೆ ಬರಲಿಕ್ಕೆ ಮನಸ್ಸಾಗ್ತಿರ್ಲಿಲ್ಲ ದೇವಸ್ಥಾನ ಬಿಟ್ಟು. ಬಟ್ ಆದರೆ ಬೇರೆಯವ್ರು ನೋಡ್ಲಿಕ್ಕೂ ಅವಕಾಶ ಕೊಡಬೇಕಲ್ಲ, ಹಾಗಾಗಿ ತುಂಬ ಚೆನ್ನಾಗಿತ್ತು. ದೇವ್ರ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಸಮಾಧಾನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ನೋಡಿ, ಹೊರಗಡೆ ನಾವು ತಂದಿರೋ ದೇವ್ರ ಸಾಮಾನಲ್ಲಿ ಈ ಥರ ಪೂಜೆ ಮಾಡ್ಕೊಬೋದು.